ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ಏನು ಹೇಳ್ಕೊಡ್ತೀನಿ ಅಂತಂದ್ರೆ, ಇದೇ ಹತ್ತನೇ ತಾರೀಕು ಅಂದರೆ ಆಗಸ್ಟ್ ಹತ್ತನೇ ತಾರೀಕಿಗೆ ಫುಲ್ ಬ್ಲೌಸ್ ಕೋರ್ಸ ಸ್ಟಾರ್ಟ್ ಆಗುವುದದ. ಆಗಲೇ ತುಂಬ ಜನ ಸೇರಿಕೊಂಡು ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ತುಂಬ ಸ್ಟೂಡೆಂಟ್ಸ್ ಅದಾರ. ಆಲ್ರೆಡಿ ಸಿಕ್ಸ್ತ್ ಬ್ಯಾಚ್ ರನ್ನಿಂಗ್ ಅದಾವು. ಡ್ರೆಸ್ ಬ್ಲೌಸ್ ಕೋರ್ಸ್ ಕೂಡ ಸ್ಟಾರ್ಟ್ ಅದ. ಬೇಸಿಕ್ ಡ್ರೆಸ್ ಕೋರ್ಸ್ ಆಫರ್ ಒಳಗದ. ಮತ್ತು ಇನ್ನೊಂದು ಏನಂದ್ರೆ ಫೋರ್ ನೈಂಟಿ ನೈನ್ ರುಪೀಸ್ಗೆ ಇಪ್ಪತ್ತೆಂಟು ಇಂಚ್ ಎದೆ ಸುತ್ತಳತೆಯಿಂದ ಐವತ್ತೆಂಟು ಇಂಚ್ ಎದೆ ಸುತ್ತಳತೆ ತನಕ ಅದು ಕೋರ್ಸ್ನು ಇವತ್ತಿನಿಂದನೇ ಸ್ಟಾರ್ಟ್ ಆಗ್ಯದ. ಯಾರೆಲ್ಲ ಜಾಯಿನ್ ಆಗಬೇಕು ಅಂದ್ಕೊಂಡ್ರಿ ಜಾಯಿನ್ ಆಗ್ರಿ. ಆದರೆ ಫುಲ್ ಬ್ಲೌಸ್ ಕೋರ್ಸ್ ಮಾತ್ರ ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗೋದದ. ನಿಮಗೆ ಇಚ್ಛೆ ಆಯ್ತಂದ್ರೆ ಜಾಯಿನ್ ಆಗ್ಬೋದು. ತುಂಬ ಜನ ಜಾಯಿನ್ ಆಗ್ಯಾರ, ತುಂಬ ಚೆನ್ನಾಗಿ ಕಲಿತಾ ಇದ್ದಾರೆ. ಅವ್ರ ಫಿನಿಶಿಂಗ್ ಕೂಡ ನೀಟ್ ಬಂದದ. ನಾನು ನಿಮ್ಗೆ ಇಲ್ಲಿ ಫೋಟೋ ಕೂಡ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ ನೀವು. ಭಾಳ ಚೆನ್ನಾಗಿ ಹೊಲಿತಾ ಇದ್ದಾರೆ. ಅವ್ರ ಬಿಸ್ನೆಸ್ ಕೂಡ ಇಂಪ್ರೂವ್ಮೆಂಟ್ ಆಗ್ಯದ. ಕೇವಲ ಅವರು ಬರೀ ನನಗೆ ಫುಲ್ ಬ್ಲೌಸ್ ಕೋರ್ಸಿಗೆ ಅಂದ್ರೆ ಮೂರು ತಿಂಗಳ ಕೋರ್ಸಿಗೆ ಕೇವಲ ಮೂರು ಸಾವಿರ ರೂಪಾಯಿ ಫೀಸ್ ತುಂಬಿ ಬರೀ ಅವರು ಒಂದು ವಾರದೊಳಗನೆ ಅರ್ನಿಂಗ್ಸ್ ಮಾಡ್ಯಾರ. ನಾನು ಕಲಿಸಿದಂಥ ವಿದ್ಯೆ ಲೈಫ್ ಲಾಂಗ್ ಇರುತ್ತೆ. ನೋಡಿ ನಿಮ್ಮ ಇಚ್ಛೆ, ಯಾಕಂದರೆ ಇದ್ರೊಳಗೆ ಯಾರಿಗೂ ಕೂಡ ಬಲವಂತ ಇಲ್ಲ. ಹತ್ತನೇ ತಾರೀಕಿಗೆ ಫುಲ್ ಬ್ಲೌಸ್ ಕೋರ್ಸ ಸ್ಟಾರ್ಟ್ ಆಗೋದದ. ನಿಮಗೆ ಇಚ್ಛೆ ಇತ್ತಂದ್ರೆ ಖಂಡಿತ ನಾನು ಸ ಡಿಸ್ಕ್ರಿಪ್ಷನ್ ಮೇಲೆ ಆಯಿತು, ಸ್ಕ್ರೀನ್ ಮೇಲೆ ಆಯಿತು ನಂಬರ್ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡ್ಬೋದು. ತಾರೀಕಿಗೆ ಕ್ಲಾಸಸ್ ಸ್ಟಾರ್ಟ್ ಆಗೋದು, ಯಾವ ಕೋರ್ಸಿಗೆ ಜಾಯ್ನ್ ಆಗಾಕತ್ತೀರಿ ಅನ್ನೋದನ್ನು ಮೆನ್ಷನ್ ಮಾಡಿ ಫೋನ್ಪೇ ನೀವು ಮೆಸೇಜ್ ಹಾಕಿದ ತಕ್ಷಣ ನಾನು ಫೋನ್ಪೇ ನಂಬರ್ನು ನೀವು ಕೇಳಿದರೆ ಕೊಟ್ಟಿರ್ತೀನಿ. ಆ ನಂಬರ್ಗೆ ನೀವು ಪೇ ಮಾಡಿ ನಮ್ಮ ಕ್ಲಾಸಿಗೆ ನೀವು ಜಾಯ್ನ್ ಆಗ್ಬೋದು. ಬೇಸಿಕ್ ಡ್ರೆಸ್ ಕೋರ್ಸ್ ಏನದ ಮೂರುನೂರು ರೂಪಾಯಿ ಫೀಸ್ ಅದ, ಬರೀ ಮೂರುನೂರು ರೂಪಾಯಿ. ಅದು ಒಂದು ವಾರ ಇರ್ತೈತಿ. ನಿಮಗೆ ಟಾಪ್ ಆಯಿತು, ಟಾ ಪ್ಯಾಂಟ್ ಆಯಿತು, ಅದನ್ನು ಬಾಡಿ ಮೆಜರ್ಮೆಂಟ್ನು ತೊಗೊಂಡು ರೆಡಿ ಟಾಪ ಪ್ಯಾಂಟ್ ಅಳತೆನೂ ತೊಗೊಂಡು ಯಾವ ರೀತಿ ನಾವು ಪರ್ಫೆಕ್ಟಾಗಿ ಯಾವುದೇ ಥರ ಅಳತೆ ಕೊಟ್ರು ನೀಟಾಗಿ ಹೊಲಿಬೋದು ಅನ್ನೋದನ್ನು ಆರು ವಿಡಿಯೋದಾಗ ನೀಟಾಗಿ ನಾವು ತಿಳಿಸ್ಕೊಡ್ತೀವಿ. ಅದಕ್ಕೆ ಫೀಸ್ ಬರೀ ಮೂರುನೂರು ರೂಪಾಯಿ. ಈಗ ಹೊಸ ಇವತ್ತಿನದ ಹೊಸ ಬ್ಯಾಚ್ ಸ್ಟಾರ್ಟ್ ಆಗೋದದ. ಯಾವುದಂತಂದ್ರೆ ಇಪ್ಪತ್ತೆಂಟು ಇಂಚ್ ಎದೆ ಸುತ್ತಳತೆಯಿಂದ ಐವತ್ತೆಂಟು ಎರಡು ಇಂಚ್ ಎದೆ ಸುತ್ತಳತೆ ತನಕನೂ ನಾನು ಫೋರ್ ಟಕ್ಸ್ ಬ್ಲೌಸಿಂದು ಪೇಪರ್ ಕಟಿಂಗ್ ತೋರಿಸ್ತೀನಿ. ಒಂದು ಏನದ ಬಾಡಿ ಮೆಜರ್ಮೆಂಟ್ ತಗೊಂಡು ಅದರದ್ದು ಪೇಪರ್ ಮತ್ತು ಬಾಡಿ ಮೆಜರ್ಮೆಂಟ್ ಯಾವ ರೀತಿ ತಗೋಬೇಕು ಅದರದ್ದು ಪೇಪರ್ ಕಟಿಂಗನ್ನು ತೋರಿಸ್ತೀನಿ. ಮತ್ತು ಆ ಬ್ಲೌಸನ್ನು ಸ್ಟಿಚಿಂಗ್ ತೋರಿಸ್ತೀನಿ. ಇಷ್ಟೆಲ್ಲ ಥರದ್ದು ಒಂದು ಚಾರ್ಟ್ ಕೊಡ್ತೀನಿ. ಇಷ್ಟೆಲ್ಲ ಸೇರಿ ಬರೀ ನಿಮ್ಗೆ ಫೋರ್ ನೈಂಟಿ ನೈನ್ ರುಪೀಸ್ ಒಳಗದ. ಇದು ನೀವು ಇವತ್ತಿನಿಂದನೇ ಸ್ಟಾರ್ಟ್ ಅಂದ್ರೆ ಆಗಸ್ಟ್ ಒಂದನೇ ತಾರೀಕಿನಿಂದನೇ ಸ್ಟಾರ್ಟ್ ಆಗ್ಯದ. ಆಲ್ರೆಡಿ ತುಂಬ ಜನ ಜಾಯಿನ್ ಆಗ್ಯಾರ. ನಿಮ್ಗೆ ಯಾರ್ಯಾರಿಗೆಲ್ಲ ಇಷ್ಟ ಆದಲ್ಲ ನೀವು ಕೂಡ ಜಾಯಿನ್ ಆಗಬಹುದು. ನಿಮಗೆ ಈ ಫೋರ್ ನೈ ನಿಮಗೂ ಕೂಡ ನಾನು ಫೋರ್ ನೈಂಟಿ ನೈನ್ ರುಪೀಸ್ ಕ್ಲಾಸಿಗೆ ಐದನೇ ತಾರೀಕು ತನಕ ನಾನು ಲಾಸ್ಟ್ ಟೈಮ್ ಡ್ಯೂರೇಷನ್ ಇಟ್ಟಿರ್ತೀನಿ. ಯಾರಿಗೆಲ್ಲ ಇನ್ನು ಜಾಯಿನ್ ಆಗೋ ಇಚ್ಛೆ ಆದ ದಯವಿಟ್ಟು ಜಾಯಿನ್ ಆಗ್ಬೋದು. ಓಕೆ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಕ್ಲಾಸಿನ ಸ್ಟೂಡೆಂಟ್ಸು ಮೇಲ್ಗಡೆ ಯಾವ ರೀತಿ ಎಲ್ಲ ಇನ್ನೂ ಸುಮಾರು ಬ್ಲೌಸ್ಗಳು ಸಾಕಷ್ಟು ಒಂದು ತಾಸು ವಿಡಿಯೋ ಮಾಡಿದ್ರೂ ಆ ಬ್ಲೌಸ್ಗಳು ಅವ್ರು ಹಾಕಿದಂಥ ಬ್ಲೌಸ್ಗಳು ಮುಗಿಯಂಗಿಲ್ಲ. ಅಷ್ಟು ನೀಟಾಗಿ ಚೆನ್ನಾಗಿ ಹೊಲ್ದಾರ. ಮತ್ತು ಅವ್ರ ಮೈಯೊಳಗೂ ಕೂಡ ಅಷ್ಟೇ ಪರ್ಫೆಕ್ಟಾಗಿ ಬಂದವು. ನಮ್ಮ ಚಾನಲ್ನ ಯಾ ದಯವಿಟ್ಟು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಲಾರ್ದೆ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. Bye friends.